ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಬಹಳಷ್ಟು ಜನರು ವಕ್ಫ್ ತಿದ್ದುಪಡಿ ಬಿಲ್ ಹಿಡ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸುಮಾರು ಹದಿನಾರು ಅಪ್ಲಿಕೇಶನ್ಗಳು ಈಗಾಗಲೇ ಬಂದಿವೆ. ಆದರೆ ಅದೆಲ್ಲವನ್ನ ನಾವು ಬಂದಿದ್ದೀವಿ, ತುರ್ತು ವಿಚಾರಣೆಯನ್ನು ಮಾಡಿ ಅಂತ ಕುತ್ಕೊಂಡ್ರು. ಅದರಲ್ಲೂ kapil sibal ಕೋಟಿ ಲಾಯರ್, ಅದೇ ಸಿದ್ದರಾಮಯ್ಯ ಅವರ ಹತ್ರ ಒಂದು ಸಲ ಬಂದು ವಾದ ಮಾಡೋಕೆ ಮೂಡಿಲ್ಲದ ಮೂಡ ಕೇಸ್ಗೆ ಕೋಟಿ ಕೋಟಿ ಕಿತ್ಕೊಳ್ತಾರಲ್ಲ abhishek manu singhvi ಅವರು. ಅದರಲ್ಲೂ kapil sibal ಕೈ ಹಾಕಿದರೆ ಕೇಸ್ ಮುಗಿದ ಹಾಗೆ. ಆದರೂ ಇವರಿಗೆಲ್ಲ ಈಗ ಮೋದಿ ಸರ್ಕಾರ ದೊಡ್ಡ ಶಾಕ್ ಒಂದನ್ನು ಕೊಟ್ಟಿದೆ. ಕೋರ್ಟ್ಗೆ ಹೋಗ್ತೀನಿ ಅಂದವರು ಈಗ ನೋಡಿದರೆ ಕೋರ್ಟ್ ಬಾಗಿಲಲ್ಲೇ ಅದೇನೋ ನೋಡಿದವರ ಹಾಗೆ ಬೆಚ್ಚಿ ಬಿದ್ದಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ಪರ ವಕ್ಫ್ ತಿದ್ದುಪಡಿ ಬಿಲ್ ಪರವಾಗಿ ವಾದವನ್ನು ಮಂಡಿಸೋಕೆ ಅಯೋಧ್ಯೆ ಪರವಾಗಿ ವಾದವನ್ನು ಮಂಡಿಸಿದ್ದ ಸೋಲಿಲ್ಲದ ಸರದಾರ ಅನ್ನಿಸಿಕೊಂಡಿರೋ ಲಾಯರ್ ಬರ್ತಾ ಇದ್ದಾರೆ. ಅವರು ಯಾರು? ಹಾಗಾದರೆ ಇಂತಹ ಘಟಾನುಘಟಿ ಲಾಯರ್ಗಳು ಬೆಚ್ಚಿ ಬೀಳುವಂಥದ್ದು ಏನಾಯಿತು? ಮೋದಿ ಸರ್ಕಾರ ಮಾಡಿದ್ದಾದರೂ ಏನು? ಇವರಿಗೆಲ್ಲ ಇದು ಬೇಕಿತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್ ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು. ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನು ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನು ಯಾಕೆ ಕಳ್ಕೋಬೇಕು? ಗೆಳೆಯರೆ, ವಕ್ಫ್ ತಿದ್ದುಪಡಿ ವಿರುದ್ಧ ಹೈದರಾಬಾದ್ ಅಬ್ಬಾಜಾನ್ asaduddin owaisi ಮತ್ತು ಗ್ಯಾಂಗ್ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಅದೇನೋ ಸುಪ್ರೀಂ ಕೋರ್ಟನ್ನು ನಾವೇ ನೋಡಿರೋದು ಅನ್ನೋ ಥರ. ಆದರೆ ಅಷ್ಟೊತ್ತಿಗೆ ಮೋದಿ ಸರ್ಕಾರ ಅಂದರೆ ಭಾರತ ಸರ್ಕಾರ ಕೂಡ ಭಾರತದ ಸುಪ್ರೀಂ ಕೋರ್ಟ್ ಬಾಗಿಲನ್ನು ತಟ್ಟಿದೆ. ಸರಿಯಾದ ಸಮಯಕ್ಕೆ ಕೇಂದ್ರ ಸರ್ಕಾರ ವಿರೋಧ ಪಕ್ಷಗಳು ತಲೆಯ ಮೇಲೆ ಕೈ ಇಟ್ಕೊಳ್ತಾರೋ ಇಲ್ಲ ಅಂದರೆ ಎಲ್ಲಿ ಇಟ್ಕೋತಾರೋ ಗೊತ್ತಿಲ್ಲ ಅಂತ ಕೆಲಸವನ್ನು ಮೋದಿ ಸರ್ಕಾರ ಮಾಡಿದೆ. ಈಗಾಗಲೇ ವಕ್ಫ್ ತಿದ್ದುಪಡಿ ಬಿಲ್ ಕಾನೂನಾಗಿ ಮಾರ್ಪಾಡಾಗಿದೆ, ಭಾರತದಲ್ಲಿ ಜಾರಿಗೆ ಬಂದಾಗಿದೆ. ಆದರೂ ಕೆಲವರ ರಂಪಾಟ, ಗೋಳಾಟ, ಒದ್ದಾಟ ಕಡಿಮೆಯಂತೂ ಆಗ್ತಾ ಇಲ್ಲ. ಅಯ್ಯೋ ವಕ್ಫ್ ಇಲ್ಲದೆ ನಾನು ಬದುಕೋದೇ ಇಲ್ಲ, ಅಯ್ಯಯ್ಯೋ ನನ್ನದು ಎಲ್ಲ ಹೋಯ್ತು ಅಂತ ಬಾಯನ್ನು ಬಡ್ಕೋತಾ ಇದ್ದಾರೆ. ಅದರಲ್ಲೂ ಕೆಲ ವಿಪಕ್ಷಗಳು ದೇಶದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇವೆ. ಒಂದು ಕಡೆ ಪ್ರತಿಪಕ್ಷಗಳು ಸುಪ್ರೀಂ ಕೋರ್ಟಲ್ಲಿ ಗದ್ದಲವನ್ನು ಮಾಡಿಕೊಂಡು ಗೊಂದಲದ ಮಧ್ಯೆ ಕಾನೂನು ವಿರೋಧ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ kapil sibal ಮತ್ತು ಕೋಟಿ ಲೂಟಿ ಲಾಯರ್ abhishek manu singhvi ಮೂಲಕ ಶೀಘ್ರ ವಿಚಾರಣೆಯನ್ನು ಮಾಡಿ ಅನ್ನೋ ಒತ್ತಡವನ್ನು ಮಾಡ್ತಾ ಇವೆ. ಇದೆಲ್ಲದರ ಮಧ್ಯೆ ಮೋದಿ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿ ವಿರೋಧ ಪಕ್ಷಗಳನ್ನೇ ಕಾನೂನಿನ ಇಕ್ಕಟ್ಟಿಗೆ ಸಿಲುಕಿಸಿ ಮುಖ ಮುಖ ನೋಡಿಕೊಳ್ಳೋ ಹಾಗೆ ಮಾಡಿದೆ. ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಬಿಲ್ ಕುರಿತು ಸುಪ್ರೀಂ ಕೋರ್ಟಲ್ಲಿ ಕೇವಿಯಟ್ ಅರ್ಜಿ ಸಲ್ಲಿಕೆ ಮಾಡಿದೆ. ಮೋದಿ ಸರ್ಕಾರ ಮಾಡಿದ್ದನ್ನು ನೋಡಿ ಘಟಾನುಘಟಿ ಲಾಯರ್ ಜೊತೆಗೆ ಕೋಟಿ ಲಾಯರ್ ಕೂಡ ಶಾಕ್ ಆಗಿ ಶೇಕ್ ಆಗ್ತಾ ಇದ್ದಾರೆ. ವಕ್ಫ್ ತಿದ್ದುಪಡಿ ಕಾನೂನಿನ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ಕ್ಯಾಬಿನೆಟ್ಗೆ ಸಂಬಂಧಪಟ್ಟ ಕೇವಿಯಟ್ ಅರ್ಜಿಯನ್ನು ಸಲ್ಲಿಸಿದೆ. ಅಲ್ಲಿ ಕೇವಿಯಟ್ ಅರ್ಜಿ ಸಲ್ಲಿಸಿದ ತಕ್ಷಣ ವಿಪಕ್ಷಗಳ ಕನಸು ಪೀಸ್ ಪೀಸ್ ಆಗಿ ಹೋಗಿದೆ. ಮೋದಿ ಸರ್ಕಾರ ಆತಂಕವನ್ನು ತಪ್ಪಿಸೋಕೆ ಕ್ಯಾಬಿನೆಟ್ ಫೈಲನ್ನು ಸುಪ್ರೀಂ ಕೋರ್ಟಲ್ಲಿ ದಾಖಲನ್ನು ಮಾಡಿದ್ದಾರೆ.
ಇದರಿಂದ ದೊಡ್ಡದಾಗಿ ಏನೂ ಆಗಲ್ಲ. ಚಿಕ್ಕದಾಗಿ ಸುಪ್ರೀಂ ಕೋರ್ಟ್ ವಕ್ಫ್ ಕಾಯ್ದೆಗೆ ಸಂಬಂಧಿಸಿದ ಕುರಿತು ಯಾವುದೇ ಆದೇಶವನ್ನು ಕೊಡುವ ಹಾಗೆ ಇರಲ್ಲ. ಆದೇಶವನ್ನು ಕೊಡೋದಕ್ಕೂ ಮೊದಲು ಕೇಂದ್ರ ಸರ್ಕಾರವನ್ನು ಕೇಳಬೇಕಾಗತ್ತೆ. ಇನ್ನು ವಕ್ಫ್ ಕಾಯ್ದೆ ವಿರುದ್ಧ ಸುಪ್ರೀಂ ಕೋರ್ಟಲ್ಲಿ ಒಟ್ಟು ಹದಿನಾರು ಅರ್ಜಿಗಳು ದಾಖಲಾಗಿವೆ. ಈ ಅರ್ಜಿಗಳ ವಿಚಾರಣೆ ಏಪ್ರಿಲ್ ಹದಿನೈದನೇ ತಾರೀಕು ನಡೆಯುತ್ತೆ. ಪಾಪ ಅರ್ಜಿಗಳನ್ನು ಸಲ್ಲಿಸಿದ್ರೂ ಸರಿ, ಅದನ್ನು ನೋಡಿ ಮೌಲಾನಗಳು ಮತ್ತು ವಿರೋಧ ಪಕ್ಷದವರು ವಕ್ಫ್ ತಿದ್ದುಪಡಿ ಬಿಲ್ ರದ್ದು ಆಗಲಿ ಅಂತ ಅದ್ಯಾರ ಹತ್ರ ಬೇಡಿಕೊಳ್ತಾ ಇದ್ದಾರೋ ಗೊತ್ತಿಲ್ಲ. ಓ, ಇದು ವಕ್ಫ್ ಅಂದರೆ ಅಲ್ಲಾಹುವಿನ ಆಸ್ತಿ, ಹಾಗಾಗಿ ಅಲ್ಲಾಹು ಹತ್ರನೇ ಬೇಡ್ಕೋಬೇಕು. ಇನ್ನೇನು ಆಂಜನೇಯನ ಹತ್ರ ಹೋಗಿ ಅಲ್ಲಾಹುವಿನ ಆಸ್ತಿ ಕೊಡು ಅಂತ ಬೇಡ್ಕೊಳ್ಳೋಕೆ ಆಗತ್ತಾ? ಆಗಲ್ವಲ್ಲ. ಯೋಚನೆಯನ್ನ ಮಾಡೋದ್ರೊಳಗೆ ಮೋದಿ ರಂಗೋಲಿಯ ಕೆಳಗೆ ನುಸುಳಿದ್ದಾರೆ. ಇದು ಬರೀ ರಂಗೋಲಿ ಕೆಳಗೆ ನುಸುಳಿದ್ದು ಅಂದರೆ ಸರಿಯಾಗಲ್ಲ. ಈಗ I P L ಅಲ್ಲಿ ಯಾರ್ಕರ್ ಹಾಕಿ ಬೋಲ್ಡ್ ಮಾಡಿದ ಹಾಗೆ ಮಾಡಿದ್ದಾರೆ. ಕ್ರಿಕೆಟಲ್ಲಿ ಒಂದು ಯಾರ್ಕರ್ಗೆ ಒಂದು ವಿಕೆಟ್ ಮಾತ್ರ ಹೋಗುತ್ತೆ. ಆದರೆ ಮೋದಿ ಹಾಕಿರೋ ಕೆವಿಯೆಟ್ ಅನ್ನೋ ಒಂದೇ ಒಂದು ಯಾರ್ಕರ್ಗೆ ಅಲ್ಲಿ kapil sibal ಮತ್ತೆ ಸಿಂಘ್ವಿ ತರಹದ ಘಟಾನುಘಟಿ ಮತ್ತು ಕೋಟಿ ಇಬ್ಬರೂ ಕೂಡ rahul gandhi ಚುನಾವಣೆಯಲ್ಲಿ ಸೊನ್ನೆ ಸುತ್ತಿದ ಹಾಗೆ ಇವರು ಇಲ್ಲಿ ಡಕ್ಔಟ್ ಆಗಿದ್ದಾರೆ. ಪಾಪ ಇಷ್ಟೇ ಆಗಿದ್ರೆ ಜೀವಗಳು ಹೇಗೋ ತಡ್ಕೊಳ್ತಾ ಇದ್ವು. ಸುಪ್ರೀಂ ಕೋರ್ಟ್ ಬೇರೆ ನಿಮಗೆ ಬೇಕಾದಾಗ ಅರ್ಜೆಂಟಲ್ಲಿ ವಿಚಾರಣೆಯನ್ನು ಮಾಡೋಕೆ ಆಗಲ್ಲ, ಹದಿನೈದನೇ ತಾರೀಕು ವಿಚಾರಣೆಯನ್ನು ಮಾಡ್ತೀನಿ ಅಂತ ಹೇಳಿದೆ. ಗೆಳೆಯರೆ, ಯಾವುದಕ್ಕಾದರೂ ಒಂದು ರೀತಿ ನೀತಿ ಕ್ರಮಗಳು ಅಂತ ಇರುತ್ತವೆ. ಅದೇ ಥರ ಸುಪ್ರೀಂ ಕೋರ್ಟ್ಗೂ ವಿಚಾರಣೆ ಮಾಡೋಕೆ ಒಂದು ರೀತಿ ನೀತಿ ಕ್ರಮ ಅನ್ನೋದು ಇದೆ. ಇವರಿಗೆ ಮೂಡ್ ಬಂದಾಗ ವಿಚಾರಣೆ ಮಾಡಿ ಅಂದರೆ ಅದು ಆಗುತ್ತಾ? ಖಂಡಿತ ಆಗಲ್ಲ. ಅದನ್ನೇ ಈಗ ಸುಪ್ರೀಂ ಕೋರ್ಟ್ ಹೇಳಿದೆ. ಅಷ್ಟೊಂದು ಅರ್ಜೆಂಟ್ ಇದ್ದರೆ ಒಂದು ಪತ್ರವನ್ನು ಬರ್ಕೊಂಡು ನನ್ನ ಹತ್ರ ತಗೊಂಡು ಬನ್ನಿ ಅಂತ kapil sibal ಮತ್ತು ಸಿಂಘ್ವಿ ಅವರಿಗೆ ಸುಪ್ರೀಂ ಕೋರ್ಟ್ ಹೇಳಿದೆ. ಯಾವಾಗ ನ್ಯಾಯಾಲಯ kapil sibal ಮತ್ತು ಸಿಂಘ್ವಿ ಅವರಿಗೆ ಮುಖಕ್ಕೆ ಉಗಿತೋ ಆ ಕ್ಷಣವೇ ಕೇಂದ್ರ ಸರ್ಕಾರ ತನ್ನ ಆಟವನ್ನು ಶುರು ಮಾಡಿತ್ತು. ಏನಾದರೂ ಮೋದಿ ಸರ್ಕಾರ ಕೇವಿಯೇಟ್ ಸಲ್ಲಿಕೆಯನ್ನು ಮಾಡದೇ ಇದ್ದಿದ್ರೆ, ಕೋರ್ಟ್ ಸರ್ಕಾರದ ವಾದವನ್ನು ಕೇಳದೆ ಆದೇಶವನ್ನು ಕೊಟ್ಟಿದ್ರೆ ಆಗ ತೊಂದರೆ ಆಗ್ತಾ ಇತ್ತು. ಆದರೆ ಈಗ ಸರ್ಕಾರದ ವಾದವನ್ನು ಕೇಳಿ ಆದೇಶವನ್ನು ಕೊಡಬೇಕಾಗತ್ತೆ. ಮೋದಿ ಸರ್ಕಾರ ಕೇವಿಯೇಟ್ ಸಲ್ಲಿಸಿರೋದ್ರಿಂದ ಎರಡೂ ಕಡೆಯ ವಾದಗಳನ್ನು ಕೇಳಿ ವಕ್ಫ್ ತಿದ್ದುಪಡಿ ಕಾನೂನಿನ ಬಗ್ಗೆ ಸರಿಯಾದ ನಿರ್ಧಾರ ತಗೊಳ್ಳೋಕೆ ಸಾಧ್ಯ ಆಗತ್ತೆ. ಇದನ್ನು ನೋಡ್ತಾ ಇದ್ರೆ ತಮ್ಮ ಬೆಲ್ಟ್ ಕೊಟ್ಟು ತಾವೇ ಹೊಡೆಸಿಕೊಂಡ ಹಾಗೆ ಆಗಿದೆ ಇವರ ಪರಿಸ್ಥಿತಿ. ಕೋರ್ಟ್ಗೆ ಹೋಗಿದ್ದಾರೆ, ಅಲ್ಲಿ ವಕ್ಫ್ ಕತೆ ಹರಿಕತೆ ಎಲ್ಲವೂ ಬಯಲಾಗತ್ತೆ. ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಪ್ರತಿಯೊಂದನ್ನು ಬಿಚ್ಚಿ ಇಡುತ್ತೆ. ವಕ್ಫ್ ಹೆಸರಲ್ಲಿ ಅಕ್ರಮ ವ್ಯವಹಾರ, ಭೂಮಾಫಿಯಾ ಯಾವ ರೀತಿ ನಡೀತಾ ಇತ್ತು, ವಕ್ಫ್ ಹೆಸರಲ್ಲಿ ಲೂಟಿ ಮಾಡಿ ಯಾರೆಲ್ಲ ಹೇಗೆ ಮಜಾ ಮಾಡ್ತಾ ಇದ್ರು, ಒಂದೊಂದು ವಿಷಯ ಕೂಡ ಹೊರಗೆ ಬರುತ್ತೆ. ಇನ್ನು ವಕ್ಫ್ಗೆ ದುಡ್ಡು ಎಲ್ಲಿಂದ ಬರುತ್ತೆ, ಅದನ್ನು ಎಲ್ಲಿ ಖರ್ಚು ಮಾಡ್ತಾರೆ, ಅದಕ್ಕೆ ಲೆಕ್ಕವೇ ಇಲ್ಲ. ಅದರಿಂದ ವಕ್ಫ್ ಒಳಗೆ ನಡೀತಾ ಇರೋ ವ್ಯವಹಾರ ನಿಯಂತ್ರಣ ಮಾಡೋಕೆ ಮೋದಿ ಸರ್ಕಾರ ಈ waqf bill ತಿದ್ದುಪಡಿಯನ್ನು ಮಾಡಿದೆ. ಇದರಿಂದ ವಕ್ಫ್ ಒಳಗಡೆ ಇರೋ ಎಲ್ಲ ಗೊಂದಲಗಳು, ಅನುಮಾನಗಳನ್ನು ನಿಲ್ಲಿಸೋದು, ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಯೋದು ಇದರ ಉದ್ದೇಶ. ಆದರೆ ಈ ವಕ್ಫ್ ತಿದ್ದುಪಡಿ ಬಿಲ್ಲಿಂದ ಅಕ್ರಮವಾಗಿ ತಮ್ಮ ಜೀವನವನ್ನು ಮಾಡ್ತಾ ಇದ್ದವರು ಈಗ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ, ಮೋದಿ ಸರ್ಕಾರದಿಂದ ಇಸ್ಲಾಂ ಅಪಾಯದಲ್ಲಿದೆ ಅಂತ ಬಾಯನ್ನು ಬಡ್ಕೋತಾ ಇದ್ದಾರೆ. ಅದರ ಜೊತೆ ಸುಮ್ಮನೆ ಇರೋ ಸಾಮಾನ್ಯ ಮುಸ್ಲಿಮರನ್ನ ಕೆರಳಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಸಾಮಾನ್ಯ ಮುಸ್ಲಿಮರಿಗೆ ಈ ತಿದ್ದುಪಡಿಯಿಂದ ಯಾವುದೇ ತೊಂದರೆ ಆಗಲ್ಲ.
ಯಾರ್ಯಾರು ಕೊಳ್ಳೆ ಹೊಡೆದು ತಿಂತಾ ಇದ್ದಾರೋ waqf bill ಬಿಸಿ ಅನ್ನೋದು ಅವರಿಗೆ ಈಗ ಸುಡುತ್ತೋ ಅವರು ಮಾತ್ರ ಸುಪ್ರೀಂ ಕೋರ್ಟಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಯಾಕಂದರೆ ಸಿ ಎ ಎಗೆ ಒಟ್ಟು ಇನ್ನೂರಕ್ಕಿಂತ ಹೆಚ್ಚು ಅರ್ಜಿಗಳು ಬಂದಿದ್ವು, ಇಲ್ಲಿ ಬಂದಿರೋದು ಕೇವಲ ಹದಿನಾರು. ಅಲ್ಲಿಗೆ ಯೋಚನೆಯನ್ನು ಮಾಡಿ ಇದು ಕೋರ್ಟಲ್ಲಿ ಏನಾಗತ್ತೆ ಅಂತ. ಆದರೂ ಹೇಗಾದರೂ ಮಾಡಿ waqf bill ನಿಂತುಕೊಳ್ಳುತ್ತಾ ಅನ್ನೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಅರ್ಜಿಗಳು ನಿಲ್ಲಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟಲ್ಲಿ ಕೇಂದ್ರ ಸರ್ಕಾರ ವಕ್ಫ್ಗೆ ಸಂಬಂಧಪಟ್ಟ ಸಾಕ್ಷಿಗಳು ಮತ್ತು ಉತ್ತರಗಳ ಜೊತೆ ಆಟವನ್ನು ಆಡೋ ಕೆಲಸವನ್ನು ಮಾಡುತ್ತೆ. ಈಗಾಗಲೇ ವಕ್ಫ್ ಕಾನೂನು ದೇಶದ ತುಂಬ ಜಾರಿಗೆ ಬಂದಿದೆ. ಇದರ ಜೊತೆ ಸಂಸತ್ತಲ್ಲಿ amit shah ಎಲ್ಲರೂ ವಕ್ಫ್ ಕಾನೂನನ್ನು ಪಾಲನೆ ಮಾಡಲೇಬೇಕು ಅನ್ನೋದನ್ನು ಹೇಳಿದರು. ಮುಲ್ಲಾಗಳು ಅದೆಷ್ಟು ಮುಳ್ಳುಗಳನ್ನು ಚುಚ್ಚಿಸಿಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಅದನ್ನು ಇನ್ನೂ ನೋಡಬೇಕು. ಇಲ್ಲಿ ಮೌಲಾನಗಳು ಮತ್ತು ವಿರೋಧ ಪಕ್ಷದವರು ಅದೆಷ್ಟೇ ವಕ್ಫ್ ಕಾನೂನನ್ನು ವಿರೋಧ ಮಾಡಿದರೂ ಅದು ಏನೂ ಆಗಲ್ಲ. ಸಮಯ ಅನ್ನೋದು ಮೀರಿ ಹೋಗಿದೆ. ಅವರ ಕರ್ಮಕ್ಕೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಒಳಗೂ ಬಂದಿದೆ. ಇನ್ನು ಬಹಳಷ್ಟು ಜನರಿಗೆ ಇರೋ ಮತ್ತೊಂದು ಪ್ರಶ್ನೆ ಅಂದರೆ, ಸುಪ್ರೀಂ ಕೋರ್ಟ್ ಈ ವಕ್ಫ್ ತಿದ್ದುಪಡಿ ಬಿಲ್ಲನ್ನು ರದ್ದು ಮಾಡಬಹುದಾ ಅಂತ. ಖಂಡಿತ ಮಾಡಬಹುದು. ಆದರೆ ಅಲ್ಲಿ ವಕ್ಫ್ ತಿದ್ದುಪಡಿಯಿಂದ ಸಂವಿಧಾನವನ್ನೇ ಪ್ರಶ್ನೆ ಮಾಡಿದ್ದಾರೆ ಅನ್ನೋದು ಸಾಬೀತಾದರೆ ಮಾತ್ರ ಅಂಥ ಪರಿಸ್ಥಿತಿ ಬರುತ್ತೆ. ಈ ಕಾನೂನು ಭಾರತದ ಸಂವಿಧಾನವನ್ನು ಪ್ರಶ್ನೆಯನ್ನು ಎಲ್ಲೂ ಮಾಡ್ತಾ ಇಲ್ಲ. ಇನ್ನು ಈಗ ವಿರೋಧ ಪಕ್ಷಗಳಿಗೆ ಇರೋ ಕೊನೆಯ ಅವಕಾಶ ಅಂದರೆ ಮುಚ್ಕೊಂಡು ಈ ಕಾನೂನನ್ನು ಒಪ್ಕೊಳ್ಳೋದು ಅಷ್ಟೇ. ಯಾಕಂದರೆ ಈ waqf bill ಎಲ್ಲೂ ಸಂವಿಧಾನವನ್ನು ಪ್ರಶ್ನೆ ಮಾಡ್ತಾ ಇಲ್ಲ ಅಂದಮೇಲೆ ಸಾಬೀತು ಎಲ್ಲಿಂದ ಮಾಡ್ತಾರೆ ಹೇಳ್ರಿ ಗೆಳೆಯರೆ. ಇನ್ನು ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿರೋ ಘಟಾನುಘಟಿ ಲಾಯರ್ ಮತ್ತು ಕೋಟಿ ಲಾಯರ್ಗಳು ಕೇಸ್ಗಳನ್ನು ಗೆದ್ದಿರೋ ಇತಿಹಾಸ ತುಂಬ ಕಡಿಮೆ. ಅವರು ಏನೇ ಇದ್ರೂ ರಾಜಕಾರಣಿಗಳಿಗೆ ಬೇಲ್ ಕೊಡಿಸೋದ್ರಲ್ಲಿ ಮಾತ್ರ ನಿಪುಣರು, ನಿಸ್ಸೀಮರು ಅಷ್ಟೇ. ಇನ್ನೊಂದು ವಿಷಯ ಅಂದರೆ ಈ ವಕ್ಫ್ ತಿದ್ದುಪಡಿ ಕಾನೂನಿಗೆ ಕೇಂದ್ರ ಸರ್ಕಾರ ತಗೊಂಡಿರೋದು ಹರೀಶ್ ಸಾಳ್ವೆ ಅವರ ಸಲಹೆಯನ್ನು. ಈ ಹರೀಶ್ ಸಾಳ್ವೆ ಅವರ ಟ್ರ್ಯಾಕ್ ರೆಕಾರ್ಡನ್ನು ನೋಡಿದರೆ ದೊಡ್ಡ ದೊಡ್ಡ ಕೇಸುಗಳನ್ನೇ ಗೆದ್ದಿರೋ ಇತಿಹಾಸ ಇರೋ ಲಾಯರ್. ಯಾಕಂದರೆ ಅಯೋಧ್ಯ ಕೇಸನ್ನು ವಾದ ಮಾಡಿದ್ದು ಇದೇ Harish Salve. Vodafone tax dispute, Salman Khan hit and run case, Tata Sons versus Cyrus Mistry ಇಂತಹ ಮುಖ್ಯವಾದ ಕೇಸ್ಗಳನ್ನ ಗೆದ್ದವರ ಸಲಹೆ ಅಂದರೆ ಸುಮ್ಮನೆ ಇರುತ್ತಾ? ಕೊನೆಗೆ ಸುಪ್ರೀಂ ಕೋರ್ಟಲ್ಲಿ ಕೇಂದ್ರ ಸರ್ಕಾರದ ಪರ ಅವರೇ ವಾದವನ್ನು ಮಾಡ್ತಾರೆ ಅನ್ನೋ ಮಾಹಿತಿಗಳು ಕೂಡ ಬರ್ತಾ ಇವೆ. ಯಾಕಂದರೆ ಹಿಂದೂ ಪರವಾದ ಕೇಸ್ಗಳನ್ನು ವಾದ ಮಾಡೋದ್ರಲ್ಲಿ ಹರೀಶ್ ಸಾಳ್ವೆ ಮುಂದಿರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದೇ ಈಗ ಕೋಟಿ ಮತ್ತು ಘಟಾನುಘಟಿ ಲಾಯರ್ಗೆ ಕಂಟಕ ಆಗಿರೋದು. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕೋಕೆ ಹೋದ kapil sibal ಮತ್ತು ವಿಪಕ್ಷಗಳಿಗೆ ಬಾಗಿಲಲ್ಲೇ ಮೋದಿ ಸರ್ಕಾರ ಕೊಟ್ಟ ಶಾಕ್ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.